Vijayapura ನಗರದ ಬಿಎಲ್ಡಿ ಸಂಸ್ಥೆಯ ಆರ್ಕಿಟೆಕ್ಚರ್ ವಿಭಾಗವು ನಿನ್ನೆ ವಿಜಯಪುರ ನಗರ ಸುಂದರೀಕರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ವಿಜಯಪುರ ನಗರದ ಬಿಎಲ್ ಶಾಸ್ತ್ರಿ ಮಾರ್ಕೆಟ್ನ ಮೇಲ್ಭಾಗದ ಮೆಟ್ಟಿಲುಗಳಿಗೆ ಬಣ್ಣ ಹಚ್ಚುವ ಮೂಲಕ ಕ್ಯಾಂಪಸ್ ಟು ಕಮ್ಯುನಿಟಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದರು. ಕಾಲೇಜಿನಿಂದ ಸಮಾಜದ ಕಡೆಗೆ ಮುಖ ಮಾಡಿದ ಈ ಸೇವೆಗೆ ಜನರಿಂದ ನಿಜಕ್ಕೂ ಶ್ಲಾಘನೀಯ ಪರ್ವ ಹರಿದು ಬಂದಿದೆ.
L D engineering college ಪ್ರಾಧ್ಯಾಪಕರಾದಂಥ ಗೌತಮ್ ನಾಮದಾರ್ ಅವರು ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಾವು ಡಿಪಾರ್ಟ್ಮೆಂಟ್ ಆರ್ಕಿಟೆಕ್ಚರಿಂದ ಕ್ಯಾಂಪಸ್ ಟು ಕಮ್ಯುನಿಟಿ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಏನಿದೆ, ನಾವು ಎಲ್ಲ ಸ್ಟೂಡೆಂಟ್ಗಳು ನಮ್ಮದು ಪೇಂಟಿಂಗ್ ಮಾಡೋ ಪ್ರೋಗ್ರಾಮ್ ಇತ್ತು. ಯಾಕಂದರೆ ಎಲ್ ಬಿ ಎಸ್ ಮಾರ್ಕೆಟ್ ಇದು ಸ್ಟೆಪ್ ಎಲ್ಲ ಜನಗಳ ಮೂವ್ಮೆಂಟ್ ಜಾಸ್ತಿ ಇರೋದ್ರಿಂದ ಮತ್ತು ಇಲ್ಲಿ ಎಲ್ಲರೂ ನೋಡೋದ್ರಿಂದ ಇದೊಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಅದ್ರ ಜೊತೆಗೆ ಒಂದು ಸುಂದರೀಕರಣ ಮಾಡ್ಬೇಕಂತೇಳಿ ನಾ ಇದೇ ಥರ ಎಲ್ಲ ಕಡೆಯೂ ನಗರವನ್ನು ಸುಂದರೀಕರಣ ಮಾಡಿದ್ರೆ ನಗರ ಸುಂದರವಾಗಿ ಕಾಣಿಸುತ್ತೆ. ಈ ರೀತಿ ಅದ್ರ ಮೂಲಕ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡು ಫಸ್ಟ್ ಸ್ಟೆಪ್ಪನ್ನು ಈ ನಾವು ಇದನ್ನ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಪ್ರಿನ್ಸಿಪಾಲ್ರು ಅಥವಾ ಮತ್ತು ಎಚ್ ಒ ಡಿ ಅವರಾದಂಥ ಸತೀಶ್ ನಾಡಿಮನಿ ಅವರು, ಆಮೇಲೆ ನಮ್ಮ ಪ್ರಿನ್ಸಿಪಾಲ್ರಾದಂಥ ಮಂಜುನಾಥ್ ಪಿ ಸರು, ಆಮೇಲೆ ವೈಸ್ ಪ್ರಿನ್ಸಿಪಾಲ್ರು ಮಳಜಿ ಸರು, ಮತ್ತು ಮೇಯರ್ ಆದಂಥ ಕರಡಿ ಸರು, ಆಮೇಲೆ ಇದರ ಒಂದು ವಾರ್ಡ್ ಮೆಂಬರ್ ಆದಂಥ ವಿಠಲ್ ಹೊಸಪೇಟೆಯವರು, ಇವರೆಲ್ಲರೂ ನಮಗೆ ಸಹಾಯ ಮಾಡೋದ್ರಿಂದ, ಆಮೇಲೆ ತಾಳಿಕೋಟೆ ಪೇಂಟ್ಸ್ ಅವ್ರು ಪೇಂಟ್ ಕೊಟ್ಟು ಪ್ರಯೋಜನ ಮಾಡಿ ನಮ್ಗೆ ಸಹಾಯ ಮಾಡಿದ್ದಕ್ಕೆ ತುಂಬ ಧನ್ಯವಾದ ಹೇಳಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ಸ್ಟೂಡೆಂಟ್ಗಳು ತಮ್ಮ ಬೆಳಿಗ್ಗೆಯಿಂದ ಈ ಕಾರ್ಯಕ್ರಮ ಮಾಡಿ ತಾವು ಬೆಳಿಗ್ಗೆಯಿಂದ ತ ಸಹಕಾರ ಮಾಡೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ನಮ್ಮ ನ್ಯೂಸ್ ಪರ್ವದವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ ಕವರೇಜ್ ಮಾಡೋದಕ್ಕೆ ತುಂಬ thank you, thank you.
ವರದಿ ಕಿರಣ್ ಅಳಗಿಕರ್, ಪರ್ವಾ ನ್ಯೂಸ್, ವಿಜಯಪುರ.